ಇನ್ನು ಪರಪ್ಪನ ಅಗ್ರಹಾರದಲ್ಲಿರುವಂತಹ ದರ್ಶನ್ಗೆ ಸಂಕಷ್ಟದ ಮೇಲೆ ಸಂಕಷ್ಟ ಎದುರಾಗ್ತಾ ಇದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ ತನಿಖೆ ನಡೆಸ್ತಾ ಇರುವಂತಹ ಖಾಕಿ ಮತ್ತೊಂದು ಹೆಜ್ಜೆ ಇಡೋದಕ್ಕೆ ಮುಂದಾಗಿದೆ. ತನಿಖೆ, ಚರ್ಚೆ ಇದೆಲ್ಲದರ ನಡುವೆ ದರ್ಶನ್ ಕೈದಿ ನಂಬರ್ ದಿನ ದಿನಕ್ಕೂ ಟ್ರೆಂಡ್ ಆಗ್ತಾ ಇದೆ. ಬನ್ನಿ, ಇದಕ್ಕೆ ಸಂಬಂಧಪಟ್ಟಾಗಿನ ರಿಪೋರ್ಟ್ ನೋಡ್ಕೊಂಬರೋಣ.
ದರ್ಶನ್ಗೆ ಸಂಕಷ್ಟ ತಂದಿಟ್ಟ ರೇಣುಕಾಸ್ವಾಮಿ ಕೊಲೆ ಕೇಸ್, ರಾಬರ್ಟ್ ವಿರುದ್ಧ ಓಪನ್ ಆಗುತ್ತಾ ರೌಡಿ ಶೀಟ್. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಸೇರಿರುವ ನಟ ದರ್ಶನ್ಗೆ ಕಾನೂನು ಸಂಕಷ್ಟ ದಿನದಿನಕ್ಕೂ ಹೆಚ್ಚಾಗ್ತಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಜೊತೆಗೆ ದಾಸನ ಹಳೆ ಕೇಸ್ಗಳ ಪರಿಶೀಲನೆಗೆ ಪೊಲೀಸರು ಮುಂದಾಗಿದ್ದಾರಂತೆ. ದರ್ಶನ್ ವಿರುದ್ಧ ಹಿಂದೆ ದಾಖಲಾಗಿದ್ದ ಹಳೆ ಕೇಸ್ಗಳನ್ನ ಗಂಭೀರವಾಗಿ ಪರಿಗಣಿಸಿರುವ ಪೊಲೀಸರು ತನಿಖಾ ಫೈಲ್ಗಳನ್ನ ಸಿದ್ಧತೆ ಮಾಡಿಕೊಳ್ತಿದ್ದಾರಂತೆ. ಈಗಿನ ಕೇಸ್ ಜೊತೆ ಹಳೆ ಕೇಸ್ಗಳ ವರದಿ ಕೊಡುವಂತೆ ಹಿರಿಯ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ಹೀಗಾಗಿ ಹಳೆ ಕೇಸ್ಗಳನ್ನ ಪರಿಶೀಲನೆ ನಡೆಸಿ ದರ್ಶನ್ ವಿರುದ್ಧ ರೌಡಿ ಶೀಟ್ ಓಪನ್ ಮಾಡುವ ಬಗ್ಗೆ ಚಿಂತನೆ ಮಾಡಿದ್ದಾರಂತೆ. ಅಂದಹಾಗೆ ದರ್ಶನ್ ಜೈಲುವಾಸ ಇದೀಗ ಹನ್ನೊಂದನೇ ದಿನಕ್ಕೆ ಕಾಲಿಟ್ಟಿದೆ. ನಿನ್ನೆಯಷ್ಟೇ ಪರಪ್ಪನ ಅಗ್ರಹಾರಕ್ಕೆ ದರ್ಶನ್ ತಾಯಿ ಮೀನಾ, ಸಹೋದರ ದಿನಾಕರ್, ಪತ್ನಿ ವಿಜಯಲಕ್ಷ್ಮಿ ಭೇಟಿ ನೀಡಿ ದಚ್ಚು ಯೋಗಕ್ಷೇಮ ವಿಚಾರಿಸಿದ್ರು. ಕುಟುಂಬದವರ ಭೇಟಿ ಬೆನ್ನಲ್ಲೇ ದರ್ಶನ್ ಕೊಂಚ ರಿಲ್ಯಾಕ್ಸ್ ಮೋಡ್ನಲ್ಲಿದ್ದಾರೆ. ಬೆಳಿಗ್ಗೆ ಬೇಗ ಎದ್ದು ಸೆಲ್ನಲ್ಲಿ ವಾಕಿಂಗ್ ಮಾಡಿದ್ದಾರೆ. ಜೈಲು ಸಿಬ್ಬಂದಿ ಬಳಿ ಬಿಸಿ ನೀರು ಕೇಳಿ ಜೈಲು ಮೆನುವಿನಂತೆ ಅವಲಕ್ಕಿ ಉಪ್ಪಿಟ್ಟು ಸವಿದಿದ್ದಾರೆ. ದಿನ ದಿನಕ್ಕೂ ಟ್ರೆಂಡ್ ಆಗ್ತಿದೆ ದರ್ಶನ್ ಕೈದಿ ನಂಬರ್. ಮಿತಿ ಮೀರಿದ ಅಭಿಮಾನ, ಮಗುವನ್ನೇ ಕೈದಿ ಮಾಡಿದ ಜನ. ಇನ್ನು ದರ್ಶನ್ ಕೈದಿ ನಂಬರ್ ಅನ್ನ ಅಭಿಮಾನಿಗಳು ಸಖತ್ ಟ್ರೆಂಡ್ ಮಾಡ್ತಿದ್ದಾರೆ. ಒಂದಿಷ್ಟು ಮಂದಿ ಕೈದಿ ನಂಬರ್ ಸಿಕ್ಸ್ ಒನ್ ಜೀರೋ ಸಿಕ್ಸ್ ಬರೆದು ಸ್ಟಿಕ್ಕರ್ ಮಾಡ್ಕೊಳ್ತಿದ್ರೆ, ಅಭಿಮಾನಿ ಓರ್ವ ತನ್ನ ಒಂದು ವರ್ಷದ ಮಗನಿಗೆ ಕೈಗೆ ಕೋಳ ಹಾಕಿದ ರೀತಿಯಲ್ಲಿ ಬಟ್ಟೆ ತೊಡಿಸಿ ಫೋಟೋ ಶೂಟ್ ಮಾಡಿಸಿರೋದು ಸಖತ್ ವೈರಲ್ ಆಗಿದೆ. ಜೈಲಿನಲ್ಲಿ ನಟ ದರ್ಶನ್ಗೆ ರಾಜಾತಿಥ್ಯ ಕೊಡ್ಲಾಗ್ತಿದೆ ಅನ್ನೋ ಮಾತು ಕೇಳಿ ಬಂದಿತ್ತು. ಈ ಆರೋಪಕ್ಕೆ ರಿಯಾಕ್ಷನ್ ಕೊಟ್ಟಿರುವ ಗೃಹ ಸಚಿವ ಪರಮೇಶ್ವರ್, ಜೈಲಿನಲ್ಲಿ ನಟ ದರ್ಶನ್ಗೆ ಬಿರಿಯಾನಿ ಕೊಡ್ತಿಲ್ಲ, ಬೇಕಂದ್ರೆ ಬಂದು ಚೆಕ್ ಮಾಡಿ ಅಂದ್ರು.
ಏ ನಡೀರಿ, ನಾನು ಅಲ್ಲೇ ಹೇಳಿದ್ದೀನಿ ಅವತ್ತೇ, ಹೇಳಿಲ್ವಾ ನಿಮಗೆ? ಚಿಕನ್ ಬಿರಿಯಾನಿ ಅವೆಲ್ಲ ಕೊಡಲ್ಲಪ್ಪ ಅಂತ ಹೇಳಿದ್ದೀನಿ. ಜೈಲೊಳಗಡೆನೂ ಕೊಡಲ್ಲ. ಅಲ್ಲಿ ಮಾಡೋದು ನೀವು ಬನ್ನಿ, ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ. ಯಾವ ಅಡುಗೆ ಮಾಡ್ತಾರೆ ಅಂತ. ಹಾಂ ಹ್ಞೂ, ಒಂದು ಬಂದರೆ ನೀವು ಜೊತೇಲಿ ಕರ್ಕೊಂಡು ಹೋಗ್ತೀನಿ.
ಇನ್ನು Pavithra Gowda ಗೂ ಜೈಲಿನಲ್ಲಿ ಲಿಫ್ಟಿಗೆ ಹಚ್ಚೋಕೆ ಅವಕಾಶ ಕೊಡ್ಲಾಗ್ತಿತ್ತಂತೆ. ಈ ವಿಚಾರವಾಗಿ ಮಾತನಾಡಿದ ನಗರ ಪೊಲೀಸ್ ಆಯುಕ್ತ ದಯಾನಂದ್, ಮಹಿಳಾ ಪಿಎಸ್ಐ ವಿರುದ್ಧ ಕ್ರಮ ತೆಗೆದುಕೊಳ್ಳಲಾಗಿದೆ ಅಂತ ಹೇಳಿದ್ರು.
ಶಿಸ್ತು ಕ್ರಮಗಳು ಅಂತ ಪೊಲೀಸ್ ಇಲಾಖೆಯಲ್ಲಿ ಇರ್ತವೆ. ಆ ಶಿಸ್ತು ಕ್ರಮಗಳ ಉಲ್ಲಂಘನೆ ಆದಾಗ ನಾವು ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಮೇಲೆ ಕೆಲವೊಂದು ಕ್ರಮಗಳನ್ನು ಕೈಗೊಳ್ಳಬೇಕಾಗ್ತದೆ. ಇಲ್ಲದೋದ್ರೆ ನೀವೇ ನಮ್ಮನ್ನು ಪ್ರಶ್ನೆ ಮಾಡ್ತೀರಿ, ಅದನ್ನು ತಿನ್ನಕ್ಕೆ ಕೊಟ್ಟರು, ಇದನ್ನು ತಿನ್ನಕ್ಕೆ ಕೊಟ್ಟರು, ಅದನ್ನು ಮಾಡಿದ್ರು, ಇದನ್ನು ಮಾಡಿದ್ರು ಅಂತೇಳಿ. Which is legal, which is illegal ಅನ್ನೋದು ಈ ಪ್ರಶ್ನೆ ಬರೋದಿಲ್ಲ. But disciplinary matters have to be dealt discipline.
ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ನಟ ದರ್ಶನ್ ನೋಡೋಕೆ ನಟ ಧರ್ಮೀರ್ ಜೈಲ್ಗೆ ಭೇಟಿ ನೀಡಿದ್ರು.
ಒಟ್ನಲ್ಲಿ ಜೈಲು ಹಕ್ಕಿಯಾಗಿರುವ ನಟ ದರ್ಶನ್ಗೆ ದಿನಕ್ಕೊಂದು ಸಂಕಷ್ಟ ಶುರುವಾದಂತಿದೆ. ರೇಣುಕಾಸ್ವಾಮಿ ಪ್ರಕರಣದಂತೆ ಹಳೆ ಕೇಸುಗಳು ಸ್ಟ್ರಾಂಗ್ ಆದ್ರೆ ಸಾರಥಿಗೆ ಇನ್ನಷ್ಟು ಸಮಸ್ಯೆ ಕಟ್ಟಿಟ್ಟ ಬುತ್ತಿ ಅಂತ ಹೇಳಲಾಗ್ತಿದೆ. Bureau report, T V nine.